Suddi 3, ಇದು ನಿಮ್ಮ ವಾಹಿನಿ, ಇದ್ದಿದ್ದು ಇದ್ದ ಹಾಗೆ.
ಕಲ್ಯಾಣ ಸಮಿತಿಯ ಅಧ್ಯಕ್ಷರಾಗಿ ಈ ಸಮಾಜವನ್ನು ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಶಾಸಕ ನೀನು ರಾಜ್ಯಪಾಲರನ್ನು ಏಕವಚನದಲ್ಲಿ, ಅಂದರೆ ಸಂವಿಧಾನವನ್ನು ಏಕವಚನದಲ್ಲಿ ನಿಲ್ಲಿಸಿರ್ತಕ್ಕಂಥದ್ದು, ಅಪಮಾನ ಮಾಡಿರ್ತಕ್ಕಂಥದ್ದನ್ನ ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇವತ್ತು ಈ ಪತ್ರಿಕಾಗೋಷ್ಠಿಯನ್ನು ನಾವು ಕರೆದಿದ್ದೇವೆ. ನಿನಗೆ ಯಾವ ನೈತಿಕತೆ ಇದೆ ಅಂತೇಳಿ, ಯಾವ ಹುದ್ದೆಯಲ್ಲಿ ನೀನಿದೆಯಾ ಅಂತೇಳಿ ಒಬ್ಬ ದೊಡ್ಡ ದೊಡ್ಡ ನಾಯಕರುಗಳನ್ನು ಏಕವಚನದಲ್ಲಿ ನಿಂದಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೀಯಾ ಅಂತೇಳಿ ನಾವು ಇವತ್ತು ಕುಮಾರಸ್ವಾಮಿಯವರ ಶಿಷ್ಯಂದಿರು, JDSನ ಮುಖಂಡರು ಇವತ್ತು ಪ್ರಶ್ನೆ ಮಾಡಲಿಕ್ಕೆ ಇಲ್ಲಿ ಬಂದಿದ್ದೇವೆ. ಇವತ್ತು ಒಂದು ಕಡೆ ಮಳವಳ್ಳಿನಲ್ಲಿ ರೈತರಿಗೆ ನೀರಿಲ್ಲದೆ ಕಾಲುವೆನಲ್ಲಿ ನೀರು ಕೊಡಿಸಿ ಆ ರೈತರನ್ನು ಉದ್ಧಾರ ಮಾಡಿ ಅವ್ರಿಗೆ ಅನ್ನ ಬೆಳೀಲಿಕ್ಕೆ, ಅಕ್ಕಿ ಬೆಳೀಲಿಕ್ಕೆ, ರಾಗಿ ಬೆಳೀಲಿಕ್ಕೆ, ಜೀವನೋಪಾಯಕ್ಕಾಗಿ ಆದರೂ ಒಂದು ಬೆಳೆ ಬೆಳೀಲಿಕ್ಕೆ ನೀರು ಕೊಡಿಸದೆ ಇವತ್ತು ನಮ್ಮ ಕೆರೆಗಳ ಪರಿಸ್ಥಿತಿ, ಮಳವಳ್ಳಿ ತಾಲೂಕಿನ ಕೆರೆಗಳ ಪರಿಸ್ಥಿತಿ ಈ ರೀತಿ ಇದ್ದಾವೆ. ಒಂದು ತೊಟ್ಟು ನೀರಿಲ್ಲ ಕೆರೆಗಳಲ್ಲಿ. ಸುಮಾರು ನಾನು ನೂರಾರು ಕೆರೆಗಳಿದ್ದಾವೆ, ಅದರಲ್ಲಿ ಒಂದು 10-15 ಕೆರೆಗಳನ್ನು ಇವತ್ತು ಛಾಯಾಚಿತ್ರ ತೆಗೆಸಿ, ಫೋಟೋ ತೆಗೆಸಿ ಇಲ್ಲಿ ತಮ್ಮ ಮುಂದೆ ಪ್ರದರ್ಶನ ಮಾಡ್ತಾಯಿದ್ದೀನಿ. ಈ ಕೆಲಸ ಮಾಡಬೇಕಾಗಿರ್ತಕ್ಕಂಥ ಒಬ್ಬ ಜನಪ್ರತಿನಿಧಿ 124 ಅಡಿ ನೀರಿದ್ದರೂ ಕೂಡ ಏನಪ್ಪ ಜನಪ್ರತಿನಿಧಿಯಾಗಿ ಮಳವಳ್ಳಿ ತಾಲೂಕಿನ ಕತ್ತೆ ಮೇಯಿಸ್ತಾ ಇದೆಯಾ? ಕತ್ತೆ ಮೇಯಿಸ್ತಾ ಇದೆಯೋ, ಜನಪ್ರತಿನಿಧಿ ಕೆಲಸ ಮಾಡ್ತಾ ಇದೆಯೋ ಅಂತೇಳಿ ಇವತ್ತು ನಿನ್ನನ್ನು ಪ್ರಶ್ನೆ ಮಾಡ್ತಾ ಇದ್ದೇವೆ. ಮಳವಳ್ಳಿ ತಾಲೂಕಿನಲ್ಲಿ 2 ವರ್ಷ ಆಗಿದೆ ಭತ್ತ ಬೆಳೆದು, ರೈತರು ನೀರು ಕಂಡು ಕಾಲುವೆನಲ್ಲಿ ನೀರು ಕೊಡಿಸು, ಕೆರೆ ತುಂಬಿಸು, ಇವತ್ತು ಜನ ಜಾನುವಾರುಗಳಿಗೆ ಅನುಕೂಲ ಆಗಲಿ ಅಂತೇಳಿ ನಿನ್ನ ಜನಪ್ರತಿನಿಧಿಯಾಗಿ ಆಯ್ಕೆ ಮಾಡಿದ್ರೆ ಸಂವಿಧಾನಕ್ಕೆ ಗೌರವ ಕೊಡ್ತೀವಿ ನಾವು ಅಂತಕ್ಕಂಥ ಮಹಾನ್ ಬುದ್ಧಿವಂತರು ಮಾತನಾಡ್ತಕ್ಕಂಥ ನೀವು ಕಾಂಗ್ರೆಸ್ ನಾಯಕರುಗಳು, ಅದರಲ್ಲೂ ವಿಶೇಷವಾಗಿ ನೀನು ಅದೇನೋ ಮಂತ್ರಿ ಬೇರೆ ಆಗಿದೆಯಲ್ಲಪ್ಪ ಒಂದು ಸಾರಿ, ಯಾಕಪ್ಪ ಯಾತಕ್ಕೆ ಮಂತ್ರಿ ಆಗಿದೆ ಅಂತೇಳಿ ನನಗೆ ಅರ್ಥ ಆಗ್ತಾ ಇಲ್ಲ. ಯಾವ ರೋಡ್ನಲ್ಲಿ ಫುಟ್ಪಾತಲ್ಲಿ ನಿಂತ್ಕೊಂಡು ಬಳಸ್ತಾರ ಪದವನ್ನು, ಆ ಪದವನ್ನು ಒಬ್ಬ
Suddi 3 ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ.